ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ಉತ್ತರ ಕರ್ನಾಟಕದ ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ಮಾಡ್ತಾ ಇದ್ದೇನೆ ರೀ ನಾನು. ನೀವು ಒಮ್ಮೆ ನೋಡಿ ಟ್ರೈ ಮಾಡಿ. ನಾ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬೇವು ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಹೇಳ್ತೇನೆ ರೀ. ಮೊದಲನೇದು ಇದು ಬೇವಿನ ಹೆಚ್ಚ ಅಂತ ಕರೀತಾರೆ ನಮ್ಮ ಕಡೆ. ಇದ್ರೊಳಗೆ ಪುಟಾಣಿ, ಶುಂಠಿ, ಅಜಿವೇನ ಹಾಕಿ ಮಿಕ್ಸಿ ಮಾಡ್ಕೊಂಡೇನ್ರಿ. ಮತ್ತಿದು ಗೋಡಂಬಿ ರೀ, ಇದು ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಇದು ಪಿಸ್ತಾ, ಇದು ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಇದು ಕೊಬ್ಬರಿ ಸಣ್ಣ ಮಾಡಿ ನಾ ಮಿಕ್ಸರ್ಗೆ ಹಾಕಿ ತುರ್ಕೊಂಡು ಸಣ್ಣ ಮಾಡ್ಕೊಂಡೇನ್ರಿ. ಇದು ಬೇವಿನ ಹೂ ರೀ, ಇದು ಬೇವಿನ ಹೂವು. ಇದು ಕಲ್ಸಕ್ರಿ, ಕಲ್ಸಕ್ರಿ ಹಾಕೋದ್ರಿ. ಮತ್ತಿದು ದ್ರಾಕ್ಷಿ, ಇದು ಸಣ್ಣಗೆ ಹೆಚ್ಕೊಳ್ಳೋದ್ರಿ. ಇದು ಹಣ್ಣಿನ ರಸ ರೀ. ನಾನು ಅರ್ಧ ಗಂಟೆ ಮುಂಚೆನೆ ನೆನೆ ಇಟ್ಟೀನಿ ರೀ. ನೆನೆ ಹಾಕಿ ಇದು ಹಿಂಡಿ ಹಾಕೋದ್ರಿ ಅದ್ರೊಳಗೆ, ಬೇವಿನೊಳಗೆ. ಮತ್ತು ಇದು ಹಸಿರು ಮಾವಿನ ಹಣ್ಣು ತೊಗೊಂಡೇನ್ರಿ, ಕಸಕ ಹಗ್ಗ ಮಾವಿನ ಹಣ್ಣು ತೊಗೊಂಡೇನ್ರಿ. ಮತ್ತು ಇದು ಒಂದು ಬಾಳೆಹಣ್ಣು ಹೆಚ್ಚು ಹಾಕೋಬೇಕ್ರಿ, ಮಾವಿನ ಹಣ್ಣು ತುರ್ಕೊಂಡು ಹಾಕೋಬೇಕ್ರಿ. ಮತ್ತು ಇದು ಬಳವಳಕಾಯಿ ರೀ, ನಮ್ಮ ಕಡೆ ಬಳವಳಕಾಯಿ ಅಂತಾರ್ರಿ. ಇದು ಒಂದ್ ಅರ್ಧ ಹಾಕೋದ್ರಿ ಇದ್ರೊಳಗೆ, ಸ್ವಲ್ಪ ಇದು ಮಾಡಿ ಸ್ಮ್ಯಾಶ್ ಮಾಡಿ ಹಾಕೋದ್ರಿ. ಇದು ಬೆಲ್ಲ ರೀ, ಬೇವಿಗೆ ರುಚಿಗೆ ತಕ್ಕಷ್ಟು ಬೆಲ್ಲ ರೀ. ಮತ್ತು ಉಪ್ಪು ಸ್ವಲ್ಪ ಹಾಕೋದ್ರಿ, ಅರ್ಧ ಚಮಚ. ಈಗ ಒಂದು ನಾ ಪಾತ್ರೆ ತೊಗೊಂಡೇನ್ರಿ, ಅದ್ರೊಳಗೆ 4 ಗ್ಲಾಸ್ ನೀರು ಹಾಕ್ತೇನೆ ರೀ. ನೋಡ್ರಿ ಹ್ಯಾಂಗೆ ಹಾಕಕತ್ತೀನಿ. ಹಾಕ್ತೇನ್ರಿ ನಾ ಈಗ ಬೆಲ್ಲ ಹಾಕ್ತೇನೆ ನೋಡ್ರಿ. ಆಮೇಲೆ ಕಲ್ಸಕ್ರೆ ಹಾಕ್ತೇನೆ ನೋಡ್ರಿ. ಈಗ ಬೆಲ್ಲ ಸಕ್ಕರೆ ಹಾಕೀನ್ರಿ, ಅದು ಕರ್ಗತಾನ ಕರ್ಗಸ್ತೇನೆ, ಕರ್ಗತಾನ ಬೇರೆ ತಯಾರಿ ಮಾಡ್ಕೊಳ್ಳೋಣ್ರಿ. ಅಂಕ ಇದು ಕರಗಲ್ರಿ, ಹಿಂಗೆ ತಿರುಗಾಡ್ಕೊಂಡು ನಾನು ತೊಗೊಂಡೇನ್ರಿ, ಕಟ್ ಮಾಡ್ತೀನಿ ನೋಡ್ರಿ. ಅದ್ರೊಳಗೆ ಸ್ವಲ್ಪ ತಗೋತೇನೆ ರೀ, ಯಾಕಂದ್ರೆ ಭಾಳ ಹಾಕಿದ್ರೆ ಹುಳಿ ಹಾಕ್ತದ್ರಿ. ಹುಂಚಿನ ರಸ ಒಂದು ಹಾಕೋದಿರ್ತದ್ರಿ. ಸ್ವಲ್ಪ ತೊಗೊಂಡು ತುರ್ಕೋತೀನಿ ರೀ. ತುರಿ ಇದ್ರಲ್ಲೇ ತೊಗೊಂಡು ತುರಿಯಾಕತ್ತೀನಿ ನೋಡ್ರಿ. ಜರ ಮಾವಿನ ಹಣ್ಣು ಕಗ್ಗಿರ್ಬೇಕ್ರಿ, ಬರ ಬರ ಹೆರ್ಚ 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 ಹೆರ್ಚ್ತೇವ್ರಿ. ಆಯ್ತು ರೀ ಹೆರ್ಚೋದು.
ಇದು ತೆಗೆದು ಸೈಡಿಗೆ ಇಡ್ತೀನಿ ರೀ. ಸೈಡಿಗೆ ಇಡ್ತೀನಿ ರೀ. ಇದು ಬೆಳ್ಳುಳ್ಳಿಕಾಯಿ ಇದು ಮಾಡ್ತೀನಿ ರೀ. ಇದು ಸ್ವಲ್ಪ ತಗೋತೀನಿ ರೀ. ಇದನ್ನು ಹುಳಿ ಇರ್ತದ್ರಿ, ಜಾಸ್ತಿ ಹಾಕಿದ್ರೆ ಬೇವು ಹುಳಿ ಆಗ್ತದ್ರಿ. ಒಂದು ಸ್ವಲ್ಪ ತಗೋತೀನಿ. ಇದು ಒಂದು ಬೌಲ್ದಾಗ ಎತ್ತಿಡ್ತೀನಿ ರೀ. ಬಾಳೆಹಣ್ಣು, ಒಂದು ಬಾಳೆಹಣ್ಣು ಹಾಕ್ತೀನಿ ರೀ. ಬೇಕಾದ್ರೆ ನೀವು ಹಾಕೋರಿ. ಹಿಂಗೆ ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ಪೂರ್ತಿ ಒಂದು ಹಾಕಾಕತ್ತೀನಿ ರೀ ನಾನು. ಹಿಂಗೆ ಸಣ್ಣ ಆಗ್ಬೇಕ್ರಿ, ಮಾಡ್ಬೇಕು ಒಂದೊಂದು ಇದು. ಸಣ್ಣ ಆದ್ರೆ ಎಲ್ಲ ಕಡೆ ಇದು ಆಗ್ತದ್ರಿ. ಈ ಥರ ಸಣ್ಣ ಆದ್ರೆ ನಡು ನಡು ಬಾಯಾಗ ಸಿಗ್ತದ್ರಿ ಬಾಳೆಹಣ್ಣು. ನಾ ಒಂದು ಇದೊಂದು ಬೌಲಿಗೆ ತಕೊಳಕತ್ತೀನಿ ರೀ. ತಕೊ. ಈಗ ದ್ರಾಕ್ಷಿ ಒಂದ್ರಾಗ ಎರಡು ಕಟ್ ಮಾಡ್ತೀನಿ ರೀ. ಸಣ್ಣಗೆ ಪೀಸ್ ಮಾಡ್ಕೋಬೇಕ್ರಿ. ಸಣ್ಣ ಆದ್ರೆ ಚಲೋ ಆಗ್ತದ್ರಿ. ಸಣ್ಣಗೆ ಮಾಡಿ ಇದರೊಳಗೆ ಅರ್ಧ ಹಾಕೋತೀನಿ ರೀ ನಾನು. ಹಿಂಗೆ ಕಟ್ ಮಾಡ್ಕೋಬೇಕ್ರಿ ಸಣ್ಣಗೆ. ನೋಡಿ ಸಾವಕಾಶ ಕಟ್ ಮಾಡ್ಕೋರಿ. ನೋಡ್ರಿ ನಾ ಹೆಂಗೆ ಕಟ್ ಮಾಡ್ಕೋಕತ್ತೀನಿ. ಎಷ್ಟು ತಗೊಳೇನ್ರಿ ಸಾಕ್ರಿ ನಾ ಇಷ್ಟು. ಇದು ಒಂದು ಇದ್ರಾಗ ತೆಗಿತೀನಿ ರೀ, ಒಂದು ಬೌಲ್ದಾಗ ತೆಗಿತೀನಿ ರೀ, ಒಂದು ಬಟ್ಟಲ್ದಾಗ ತೆಗಿತೀನಿ. ನಾ ದ್ರಾಕ್ಷಿ ಇಷ್ಟು ಸಣ್ಣ ಕಟ್ ಮಾಡ್ಕೊಂಡೇನಿ ರೀ, ನೀವು ಹಾಗೆ ಮಾಡ್ಕೋರಿ. ಈಗ ಇದು ಬೇವಿನ ಹೂವು ಇದು ಮಾಡ್ತೀನಿ ರೀ. ಇದು ಬೇವಿನ ಹೂವು ಅದಲ್ರಿ, ಇದು ಈ ಹಸಿರು ಹಸಿರು ಅಂತ ಹಾಕಿದ್ರೆ ಕಹಿ ಭಾಳ ಆಕ್ಕದ್ರಿ. ಬರೇ ಅದ್ರ ಪೆಟಲ್ಸ್ ಅಷ್ಟೇ ತಗೋಬೇಕ್ರಿ. ಹೂವಿನೊಳಗೆ ಹಿಂಗೆ ಬಿಳಿ ಬಿಳಿ ಇರ್ತದ ನೋಡ್ರಿ, ಇದು ಹೂವಿಂದ ಎಲೆ, ಹೂವಿಂದ ಪಕಳಿ ಅಷ್ಟೇ ತಗೋಬೇಕ್ರಿ. ಇದೆಲ್ಲ ಹಾಕಿದ್ರ ಕಹಿ ಆಗ್ತದ್ರಿ, ಮಕ್ಳು ಕುಡಿಯಂಗಿಲ್ಲ.
ಇದೆಲ್ಲ ಈ ಥರ ಬಿಡಿಸ್ಕೋಬೇಕ್ರಿ. ಯುಗಾದಿ ಹಬ್ಬಕ್ಕೆ ಬೇವು ಬೆಲ್ಲನೇ ಮುಖ್ಯ ರೀ. ಸ್ಪೆಷಲ್ ಬೇವು ಬೆಲ್ಲನೇ ಸ್ಪೆಷಲ್ ರೀ. ಅದು ಮಕ್ಕಳಿಗೆ ಬೇವು ಬೆಲ್ಲ ಕೊಟ್ರೆ ತಿನ್ನಲ್ಲ ಅಂತ ಹೇಳಿ ಈ ಥರ ನಾವು ಪಾನಕ ಮಾಡಿಕೊಡ್ತೀವಿ ರೀ. ಉತ್ತರ ಕರ್ನಾಟಕ ಸ್ಟೈಲ್ ಪಾನಕ ಮಾಡ್ತೀವಿ ರೀ. ಇದೆಲ್ಲ ಹಾಕಿ ಮಾಡಿದ್ರೆ ಹುಡುಗರು ಕುಡಿತಾರೆ. ಹಾಗೆ ತಿನ್ನಕ್ಕೆ ಕೊಟ್ರೆ ತಿನ್ನೋದಿಲ್ಲ ರೀ. ಇವು ಇಷ್ಟು ನಾ ತೊಗೊಂಡೇನಿ ರೀ, ಇಷ್ಟು ಹಾಕಲ್ಲ, ಅದ್ರೊಳಗೆ ಸ್ವಲ್ಪ ಹಾಕ್ತೀನಿ ರೀ. ಯಾಕಂದ್ರೆ ಮಕ್ಕಳು ಇವೆಲ್ಲ ತಿನ್ನಕ್ಕೆ ಕೊಟ್ರೆ ತಿನ್ನೋದಿಲ್ಲ ರೀ. ಎಲ್ಲ ಕೂಡಿಸಿ ಒಂದು ಪಾನಕಗತೆ ಮಾಡಿ ಕೊಟ್ರೆ ಅವು ಸುಮ್ಮ ಕುಡಿತಾರೆ ರೀ ಅವರು. ಅದಕ್ಕಾಗಿ ನಾವು ಇದು ಮಾಡ್ಲಾತ್ತೀವಿ, ಯುಗಾದಿ ಹಬ್ಬ ಸ್ಪೆಷಲ್, ಅದಕ್ಕಾಗಿ ಮಾಡ್ಲಾತ್ತೀನಿ ರೀ. ಬರ್ರಿ, ಅದು ಇದು ನೋಡೋಣ. ಪಾತ್ರೆ ಒಳಗೆ ಹಾಕಿಟ್ಟಿದ್ದು ಬೆಲ್ಲ ಮತ್ತು ಕಲ್ಸಕ್ಕರೆ ಹಾಕಿನಲ್ರಿ, ಅದು ಕರ್ಗ್ಯದೇನಿಲ್ಲ ನೋಡೋಣ. ಕರ್ಗ್ಯದ್ರಿ ಇನ್ನೊಂದು ಸ್ವಲ್ಪ ಕರಗ್ಬೇಕ್ರಿ, ಇನ್ನೊಂದು ಸ್ವಲ್ಪ ಕರಗ್ಬೇಕ್ರಿ. ಹಿಂಗೆ ಹಂಗೆ ತಿರ್ಗಾಡ್ಕೋತಿದ್ರೆ ಕರಿತದ್ರಿ, ಜಲ್ದಿ ಕರಗ್ತದ್ರಿ. ನೋಡ್ರಿ ಹೆಂಗೆ ಕರ್ಗ್ಯದ. ಈಗ ಸಣ್ಣ ಹಳ್ಳಗಳು ಅದಾವ್ರಿ, ಬೆಲ್ಲದ ಕಣ್ಣೆ ಅದಾವ. ಇನ್ನೊಂದು ಸ್ವಲ್ಪ ಕರಗ್ಬೇಕ್ರಿ ಇದು, ಇನ್ನೊಂದು ಸ್ವಲ್ಪ ಕಣ್ ಕಣ್ಣೆ ಅದ್ರಿ. ಇದು ಕರಗತನ ನಾವು ಇನ್ನೂ ಬೇರೆ ಸಾಮಗ್ರಿ ತೋರಿಸ್ತೇನೆ ರೀ. ಈಗ ಗೋಡಂಬಿ ಪೀಸ್ ಪೀಸ್ ಮಾಡ್ಕೊತೀನಿ ರೀ. ಸಣ್ಣಗೆ ಮುರಿಬೇಕ್ರಿ, ಕೈಲೇ ನಾ ಮುರಿತೀನಿ ನೋಡ್ರಿ. ಹಿಂಗೆ ಸಣ್ಣಗೆ ಮುರಿಬೇಕ್ರಿ, ಹಿಂಗೆ ಸಣ್ಣ ಆಗ್ಬೇಕ್ರಿ. ಅಂದ್ರೆ ಇವು ನಡು ನಡು ಬಾಯಾಗ ಸಿಗ್ತಾವ್ರಿ ಬೇವಿನೊಳಗೆ. ಸ್ವಲ್ಪ ಬಿರುಸದವ್ರಿ ಅವು. ನೋಡ್ರಿ ನಾ ಹೆಂಗೆ ಮುರಿಯಾಕತ್ತೀನಿ, ನೀವು ಹಂಗೆ ಸಣ್ಣ ಪೀಸ್ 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 ಮಾಡ್ಕೊರಿ. ಯಾಕಂದ್ರೆ ಕೈಲೇ ಮುರಿಯಾಕ ಸ್ವಲ್ಪ ಕಷ್ಟ ಆಗ್ತದ್ರಿ. ನೀವು ಬೇಕಾದ್ರೆ ಚಾಕುಲೇ ಕಟ್ ಮಾಡ್ಬೋದು ರೀ. ಯಾಕಂದ್ರೆ ನನಗೆ ಚಾಕುದ್ಲೇ ಕಟ್ ಮಾಡಕ್ಕೆ ಬರಲ್ಲ ರೀ, ಅದಕ್ಕೆ ನಾ ಕೈಲೇ ಮಾಡ್ಲಾತೀನಿ. ನೀವು ಬೇಕಾದ್ರೆ ನೀವು ಚಾಕುದ್ಲೇ ಕಟ್ ಮಾಡ್ಕೋಬೋದು. ನೋಡ್ರಿ ಸಣ್ಣ ಮಾಡ್ಲಾತೀನಿ. ಅದು ನೋಡ್ರಿ ಇನ್ನೊಂದು ಉಳೀತು ನೋಡ್ರಿ. ಆಯ್ತು ನೋಡ್ರಿ, ನಂದೆಲ್ಲ ಇದು ಬಟ್ಟಲ್ದಾಗ ನಾ ತೆಗಿತೀನಿ ರೀ ಅಷ್ಟು.
ಈಗ ನಾ ಪಿಸ್ತಾ ತೊಗೊಂಡಿನಿ ನೋಡ್ರಿ. ಪಿಸ್ತಾ ಕಟ್ ಮಾಡ್ತೀನಿ ರೀ. ಈ ಥರ ಸಣ್ಣಗೆ ಕಟ್ ಮಾಡ್ಬೇಕು ರೀ. ಇವು ಒಂದು ಸ್ವಲ್ಪ ಬಿರುಸದಾವ್ರಿ, ಕೈಲೇ ಮಾಡಕ್ಕೆ ಬರಲ್ಲ ರೀ. ಅದಕ್ಕೆ ನಾನು ಚಾಕು ತೊಗೊಂಡು ಕಟ್ ಮಾಡ್ಲತ್ತೀನಿ ರೀ. ನೀವು ಹಂಗೆ ಮಾಡ್ಕೊರಿ ನೀವು. ನೋಡಿರಿ, ಸಣ್ಣ ಪೀಸ್ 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 ಮಾಡ್ಬೇಕ್ರಿ ಚಾಕುದ್ಲೆ. ಇವು ಈ ಥರ ಮಾಡಿದ್ರೆ ನಡು ನಡು ಬೇವಿನೊಳಗೆ ಸಿಗ್ತಾವ್ರಿ. ಅಗ್ಯಾಕು ಮಸ್ತ್ ಅನಿಸ್ತದ್ರಿ. ಮತ್ತು ಮಕ್ಕಳನ್ನು ಇವು ಒಣ ಕೊಟ್ರೆ ತಿನ್ನಂಗಿಲ್ಲ ರೀ. ಇದ್ರೊಳಗೆ ಹಾಕಿ ಕೊಟ್ರೆ ಅವರು ತಿಂತಾರೆ ರೀ, ಕುಡಿತಾರೆ. ಸ್ವೀಟ್ ಆಗಿರ್ತದೆ, ಕುಡಿತಾರೆ ರೀ. ನೋಡಿ ಹ್ಯಾಂಗೆ ಕಟ್ ಮಾಡ್ಲತ್ತೀನಿ. ಚೆನ್ನಾಗಿ ಕಟ್ ಮಾಡ್ಕೊಂಡೇನಿ ರೀ ಪಿಸ್ತಾ. ಇದ್ರೊಳಗೆ ಹಾಕ್ತೀನಿ ನೋಡ್ರಿ, ಬಟ್ಟಲ್ದಾಗ ತೆಗಿತೀನಿ ರೀ. ಈ ಥರ ಸಣ್ಣಾಗಿ ಕಟ್ ಮಾಡ್ಕೊರಿ ನೀವು. ನಾ ಈ ಥರ ಮಾಡ್ಕೊಂಡೇನಿ ನೋಡ್ರಿ. ಇದು ಹುಣಸೆ ಹಣ್ಣು ನೆನೆ ಇಟ್ಟೀನಿ ರೀ ನಾನು. ಇದೇನದ ಅಷ್ಟು ಇದು ಮಾಡಿ ರಸ ತಕ್ಕೋಬೇಕ್ರಿ. ಇದು ಬಟ್ಲ ಸಣ್ಣದದ್ರಿ, ಅದ್ರ ಸಲುವಾಗಿ ನಾ ಇದ್ರಾಗ ರಸ ತಕ್ಕೊಂಡು ಈ ಬಟ್ಟಲ್ದಾಗ ತಕ್ಕೋತೀನಿ ರೀ. ಯಾಕಂದ್ರೆ ಹುಳಿ ಜಾಸ್ತಿ ಒಬ್ಬೊಬ್ರು ಕುಡಿತಾರ, ಒಬ್ಬೊಬ್ರು ಕುಡಿಯಂಗಿಲ್ಲ ರೀ. ಅದಕ್ಕೆ ನಾನು ನಮ್ಮ ಮನ್ಯಾಗ ಕಡಿಮೆ ಕುಡಿತಾರೆ, ನಾ ಸ್ವಲ್ಪ ಹಾಕಿರ್ತೀನಿ ನೋಡ್ರಿ ರಸ. ಇದು ಹುಣಸೆ ಹಣ್ಣಿನ ರಸ ರೀ. ಇದು ನಾ ಬೆಳ್ಳುಳ್ಳಿಕಾಯಿ ಒಡೆದು ತೊಗೊಂಡಿದ್ನಲ್ರಿ, ಅದು ರೀ. ಇದೊಂದು ಸ್ವಲ್ಪ ಸಣ್ಣಗೆ ಸ್ಮ್ಯಾಶ್ ಮಾಡ್ಬೇಕ್ರಿ ಇದು. ಯಾಕಂದ್ರೆ ಬೇವಿಗೆ ಇದೇ ಮೇನ್ ರೀ. ಹಿಂಗೆ ಸಣ್ಣಗೆ ಹಿಂಗೆ ಇದು ಮಾಡ್ಬೇಕ್ರಿ. ನೋಡ್ರಿ, ಬೇಕಾದ್ರೆ ನೀವು ಮಿಕ್ಸಿಗೂ ಹಾಕೋಬೋದು ರೀ. ಯಾಕಂದ್ರೆ ನಾ ಮಿಕ್ಸಿಗೆ ಹಾಕಿಲ್ರಿ, ಕೈಲೇನೆ ಸಣ್ಣ ಮಾಡಾತ್ತೀನಿ ರೀ. ಆಯ್ತು ನೋಡ್ರಿ, ಸಣ್ಣ ಆಗ್ಯದ ನೋಡ್ರಿ. ಇದು ಸಣ್ಣ ಆಗ್ಯದ ರೀ. ಬೆಲ್ಲ ಸಕ್ಕರೆ ಹಾಕಿದ್ವಲ್ರಿ, ಅದು ಕರಿಗ್ಯದೇನಿಲ್ಲ ನೋಡೋಣ ಬರ್ರಿ. ನೋಡ್ರಿ, ಇದು ಕರಿಗ್ಯದ ನೋಡ್ರಿ ಒಟ್ಟು. ಈಗ ನೋಡ್ರಿ, ಕರಿಗ್ಯದಲ್ಲ. ಈಗ ನಾನು ಇವೆಲ್ಲ ಸಾಮಗ್ರಿಗಳು ಒಂದೊಂದೊಂದು ಒಂದಾಗಿ ಹೇಳಿ ಹೇಳಿ ಹಾಕ್ತೀನಿ ರೀ ನಿಮಗೆ. ಇದು ರೀ ಅಜವಾನ, ಶುಂಠಿ, ಪುಟಾಣಿ ಹಿಟ್ಟು, ಪುಟಾಣಿ ಮಿಕ್ಸಿ ಮಾಡಿದ್ರಿ. ಈಗ ಹಾಕ್ತೀನಿ ನೋಡ್ರಿ, ತಿರ್ಗಿಸ್ತೀನಿ ನೋಡ್ರಿ. ಹಾಗೆ ಹಾಕಿ ಹಾಗೆ ಒಂದೊಂದು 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 ಹಾಕಿ ಹಾಗೆ ತಿರ್ಗಿಸ್ಕೊತಿರ್ಬೇಕು ರೀ.
ನೋಡ್ರಿ, ಹಿಂಗೆ ಗಂಟು ಆಲಾರ್ದಂಗೆ ಹಾಗೆ ತಿರ್ಗಿಸ್ಕೊತಿರ್ಬೇಕ್ರಿ. ನೋಡ್ರಿ, ಇದು ಹಾಕನ ಹೆಂಗೆ ಕಲರ್ ಚೇಂಜ್ ಆಯ್ತು ನೋಡ್ರಿ. ಯಾಕಂದ್ರೆ ಇದು ಪುಟಾಣಿ ಇದು ಇರ್ತದಲ್ರಿ, ಪುಟಾಣಿ ಹಿಟ್ಟು ಇರ್ತದ. ಈ ಗಂಟು ಆಲಾರ್ದಂಗೆ ಹಾಗೆ ತಿರ್ಗಿಸ್ಕೊತೀರಿ. ನೋಡ್ರಿ, ನಾ ಹೆಂಗೆ ತಿರ್ಸ್ಕೊತೀನಿ, ಎಲ್ಲ ಗಂಟುಗಳು ಒಡೆದು ನೋಡ್ರಿ. ನೋಡ್ರಿ, ನೀವು ಹಿಂಗೆ ಮಾಡಿ. ಈಗ ನಾ ಹಾಕಕತ್ತೀನಿ ನೋಡ್ರಿ, ಸಾಮಗ್ರಿ ಹಾಕಕತ್ತೀನಿ ನೋಡ್ರಿ. ಇದು ಕೊಬ್ಬರಿ ರೀ, ಸಣ್ಣ ಮಾಡಿದ ಕೊಬ್ಬರಿ ಹಾಕ್ತೀನಿ ನೋಡ್ರಿ. ಹಾಗೆ ತಿರುಗಿಸೋದ್ರಿ ಹಿಂಗೆ, ಅಂದ್ರೆ ಅದು ಸ್ವಲ್ಪ ಇದು ಆಗ್ತದೆ ರೀ, ಗಂಟು ಅದು ಆಗಂಗಿಲ್ಲ. ಇದು ಮಾವಿನಕಾಯಿ ತುರಿದಿದ್ದು ಹಾಕಕತ್ತೀನಿ ನೋಡ್ರಿ, ಹೆಚ್ಕೊಂಡಿದ್ದು ಮಾವಿನಕಾಯಿ ಹಾಕಕತ್ತೀನಿ ರೀ. ಮಾವಿನಕಾಯಿ ಹಾಕಿದ್ರೆ ಅದೊಂದು ಹುಳಿ ಹುಳಿ ಟೇಸ್ಟ್ ರೀ. ನಾವು ಈಗ ಹೆಚ್ಕೊಂಡಿವಲ್ರಿ, ಅದು ಬಾಯಾಗ ಸಿಗ್ತದ್ರಿ, ಎಳೆ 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 ಬಾಯಾಗ ಸಿಗ್ತದ್ರಿ, ಟೇಸ್ಟು ಆಗ್ತದ್ರಿ, ಮಾವಿನಕಾಯಿ ಫ್ಲೇವರ್ ಬರ್ತದ್ರಿ. ಇದು ನಾ ಇದು ಮಾಡಿದ್ದು ನೆನಾಕಿದ್ದು ಹುಣ್ಸಿಕಾಯಿ ರಸ ರೀ, ಇದಕ್ಕೆ ಹಾಕ್ತೀನಿ ನೋಡ್ರಿ. ಹುಣ್ಸೆ ಹಣ್ಣಿನ ರಸ ಹಾಕಕತ್ತೀನಿ ರೀ. ಇದು ದ್ರಾಕ್ಷಿ ಹೋಳಿದ್ರಿ ಹಾಕ್ತೀನಿ ನೋಡ್ರಿ, ಅಷ್ಟು ಹಾಕಕತ್ತೀನಿ ರೀ ನಾ. ಇದು ಬೆಳ್ಳುಳ್ಳಿಕಾಯಿ ಸ್ಮ್ಯಾಶ್ ಮಾಡಿದ್ರಿ, ಹಾಕಕತ್ತೀನಿ ನೋಡ್ರಿ, ಸಣ್ಣ ಮಾಡಿದ್ದು. ಹಾಗೆ ತಿರುಗ್ಬೇಕ್ರಿ, ತಿರುಗಿದ್ರೆ ಅವು ಎಲ್ಲ ಕಲೀತದ್ರಿ, ಇಲ್ಲ ಒತ್ತಾಟೆ ಕುಂದಿರ್ತದ್ರಿ. ಇದು ಬಾಳೆಹಣ್ಣು ಹೋಳಿದ್ದು ಹಾಕ್ತೀನಿ ನೋಡ್ರಿ, ಹೆಚ್ಕೊಂಡಿದ್ದು ಬಾಳೆಹಣ್ಣು ಹಾಕಕತ್ತೀನಿ ರೀ. ಬಾಳೆಹಣ್ಣು ಹಾಕಿದ್ರೆ ಇನ್ನೂ ಫ್ಲೇವರ್ ಚಂದ ಬರ್ತದ್ರಿ, ಮಕ್ಕಳು ಇಷ್ಟಪಟ್ಟು ಕುಡಿತಾರೆ. ಗೋಡಂಬಿ ಹಾಕಕತ್ತೀನಿ ನೋಡ್ರಿ, ಸಣ್ಣ ಮಾಡಿದ ಗೋಡಂಬಿ. ಇದು ಹಾಕೋದಂತೂ ತೀರಾ ಟೇಸ್ಟ್ ಆಗ್ತದ್ರಿ. ಎಷ್ಟು ಚಂದ ಕಾಣಕತ್ತದ ನೋಡ್ರಿ. ಇದು ಪಿಸ್ತಾ ಸಣ್ಣ ಹೆಚ್ಚಿಟ್ಕೊಂಡಿದ್ನಿ ಅಲ್ರಿ, ಪಿಸ್ತಾ ಕಟ್ ಮಾಡ್ಕೊಂಡಿದ್ದು ಹಾಕ್ತೇನೆ ನೋಡ್ರಿ. ಹಾಗೆ ತಿರ್ಗಿಸ್ಬೇಕ್ರಿ. ನೋಡ್ರಿ ಹೆಂಗೆ ಕಾಣಕತ್ತದ. ಅದಾದ್ಮೇಲೆ ಒಂದು ಸ್ವಲ್ಪ ಇದೆಲ್ಲ ಹಾಕಿರ್ತೀವಲ್ರಿ, ಇದು ಸ್ವಲ್ಪ ಉಪ್ಪು ಹಾಕ್ಲಿಕತ್ತೀನಿ ರೀ ನಾ. ಯಾಕಂದ್ರೆ ಇದೆಲ್ಲ ಹಾಕಿದ್ದು ಟೇಸ್ಟ್ ಕೊಡ್ಬೇಕಂದ್ರೆ ಉಪ್ಪು ಹಾಕಿದ್ರೆ ಅದಕ್ಕೆ ಟೇಸ್ಟ್ ಕೊಡ್ತದ್ರಿ ಎಲ್ಲ. ಹಾಕೀನಿ. ಈಗ ತಿರ್ಗಿಸ್ತೀನಿ ರೀ ಚಂದ. ಎಲ್ಲ ಉಪ್ಪು ಎಲ್ಲ ಕಡೆ ಆಗ್ಬೇಕಲ್ರಿ, ಒಟ್ಟು ಎಲ್ಲ ಹಾಕಿರ್ತೀವಲ್ರಿ, ಅದಕ್ಕೆ ಟೇಸ್ಟ್ ಬರೋ ಸಲುವಾಗಿ ನಾವು ಉಪ್ಪು ಹಾಕಿರ್ತೀವಿ. ಎಲ್ಲ ಸಾಮಗ್ರಿಗಳನ್ನು ಹಾಕೀನಿ ರೀ. ಇದು ಬೇವಿನ ಹೂವು ರೀ. ಇದು ಬೇವಿನ ಹೂವು ಬೇವು ಬೆಲ್ಲ ಸಮನಾಗಿರ್ಬೇಕು ರೀ. ಯುಗಾದಿ ಹಬ್ಬದ ಸ್ಪೆಷಲ್ ಬೇವು ಬೆಲ್ಲ ರೀ. ಅದು ಮಕ್ಳಿಗೆ ಬೇವು ಬೆಲ್ಲ ಕೊಟ್ರೆ ಅವು ಮಕ್ಳು ತಿನ್ನಂಗಿಲ್ಲ ರೀ. ಅದ್ರ ಸಲುವಾಗಿ ನಾವು ಈ ಥರ ಎಲ್ಲ ಫ್ರೂಟ್ಸ್ ಹಾಕಿ ಪಾನಕ ಮಾಡ್ತೀವಿ ರೀ. ಅದ್ರೊಳಗೆ ಇದು ಹಾಕಿರ್ತೀವಿ ರೀ. ಇದು ಹಾಕಿದ್ಗಳೇ ಅವು ಮಕ್ಕಳು ತಿಂತಾರೆ ರೀ. ಬೇವು ಬೆಲ್ಲ ಕೊಟ್ರೆ ತಿನ್ನೋದಿಲ್ಲ ರೀ. ಅದಕ್ಕೆ ಈ ಥರ ನಾವು ಪಾನಕ ಮಾಡ್ತೀವಿ ರೀ.
ಏನು?
ಕೈ ಅಂತ ಹೇಳಿ ಒಲ್ ಅಂತಾರೆ ರೀ. ಅದ್ರ ಸಲುವಾಗಿ ನಾವು ಈ ಥರ ಪಾನಕ ಮಾಡಿ ಕೊಡ್ತೀವಿ ರೀ, ಕುಡಿತಾರೆ ಸುಮ್ಮ.
ಆಯ್ತು ನೋಡ್ರಿ, ಎಲ್ಲ ಮಾಡಿದೆ ರೀ. ಯುಗಾದಿ ಹಬ್ಬದ ಸ್ಪೆಷಲ್ ಬೇವಿನ ಪಾನಕ ನೀವು ಮಾಡಿಕೊಂಡು ಕುಡೀರಿ, ನೀವು ಮಾಡ್ಕೊಂಡು ಕುಡೀರಿ, ಟೇಸ್ಟ್ ಆಗಿರ್ತದೆ ರೀ. ನಾ ಬೌಲ್ದಾಗಿ ಸರ್ವ್ ಮಾಡ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಆಗ್ಯದ. ಉತ್ತರ ಕರ್ನಾಟಕ ಸೈಡ್ ಯುಗಾದಿ ಹಬ್ಬದ ದಿವಸ ನಾವು ಬೇವಿನ ನೈವೇದ್ಯ ಮಾಡ್ತೀವಿ ರೀ.